ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸಜ್ಜಿ ರೊಟ್ಟಿ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇನ್ನೇನು ಮಕರ ಸಂಕ್ರಾಂತಿ ಹಬ್ಬ ಹತ್ತಿರ ಬಂತು. ಈ ಹಬ್ಬಕ್ಕೆ ಉತ್ತರ ಕರ್ನಾಟಕದ ಸ್ಪೆಷಲ್ ಸಜ್ಜಿ ರೊಟ್ಟಿ ಮಾಡ್ತಾರೆ. ಹಾಗಿದ್ರೆ ಬನ್ನಿ ಇದನ್ನು ಯಾವ ರೀತಿ ಮಾಡೋದಂತ ಹೇಳ್ಕೊಡ್ತಾ ಇದ್ದೀನಿ. ಫಸ್ಟು ನೋಡಿ, ಇಲ್ಲಿ ನಾನಿಲ್ಲಿ ಒಂದು ಗ್ಲಾಸ್ ಆಗೋಷ್ಟು ನೀರನ್ನು ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ, ಹಾಗೆ ಸ್ವಲ್ಪ ಅರಿಶಿನ ಹಾಕ್ಕೊತಾ ಇದ್ದೀನಿ. ಇದೇ ರೀತಿ ನೀವು ಕೂಡ ಮಾಡ್ಕೋಬೇಕು. ಇದನ್ನು ಒಂದು ಅಳತೆ ಪ್ರಕಾರ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಸುಲಭವಾಗಿ ಮಾಡ್ಕೋಬೋದು. ನೀವು ಕೂಡ ಅಷ್ಟೇ ಈ ಒಂದು ಮಕರ ಸಂಕ್ರಾಂತಿ ಹಬ್ಬಕ್ಕೆ ವಿಶೇಷವಾಗಿ ಈ ಸಜ್ಜಿ ರೊಟ್ಟಿ ನೀವು ಮನೆಯಲ್ಲೇ ಮಾಡ್ಕೊಳ್ಳಿ. ಫಸ್ಟು ಇಲ್ಲಿ ನೋಡಿ, ಒಂದು ಕೊಂಬಣಿಗೆನ ತೊಗೊಂಡಿದ್ದೀನಿ. ನಾರ್ಮಲಾಗಿ ಜಾತ್ರೆಯಲ್ಲಿ ಸಿಕ್ಬಿಡುತ್ತೆ ಈ ರೀತಿ. ಇಲ್ಲ ಅಂತಂದರೆ ನೀವು ನೆಲದ ಮೇಲೆ ಬಡ್ಕೋಬೋದು ರೊಟ್ಟಿನ. ಈಗ ಇಲ್ಲಿ 2 ಕಪ್ ಆಗುವಷ್ಟು ನಾನಿಲ್ಲಿ ಸಜ್ಜೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಸಜ್ಜೆ ಹಿಟ್ಟು 2 ಕಪ್ ಕರೆಕ್ಟಾಗಿ ತೊಗೋಬೇಕು. ಈ ಸಜ್ಜೆ ಹಿಟ್ಟನ್ನೇನಿದೆ ಜರಡಿ ಇಟ್ಕೊತಾ ಇದ್ದೀನಿ. ಏನಾದರೂ ಸ್ವಲ್ಪ ಸಣ್ಣ ಪುಟ್ಟ ಏನಾದರೂ ಹಾಗೆ ಉಳ್ಕೊಂಬಿಟ್ಟಿರುತ್ತೆ, ಹಾಗಾಗಿ ಜರಡಿ ಇಟ್ಕೋಬೇಕಾಗುತ್ತೆ, ಸ್ಮೂತಾಗಿ ಬರುತ್ತೆ. ನೋಡಿ, ಇವಾಗ ಜರಡಿ ಇಟ್ಕೊಂಡಿದ್ದಾಯಿತು. ಇದನ್ನು ಒಂದು ಕಡೆ ಮಾಡ್ಕೊಂಬಿಡೋಣ. ಮೊದಲಿಗೆ ನಾವೇನು ರೆಡಿ ಮಾಡಿಟ್ಟಿದ್ವಲ್ವ ಬಿಸಿನೀರು, ಆ ಕುದ್ದಿರುವಂಥ ನೀರನ್ನು ಈಗ ಇದರಲ್ಲಿ ಹಾಕ್ತಾ ಹೋಗಬೇಕಾಗುತ್ತೆ. ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ಸ್ವಲ್ಪ ನೀರು ಬಿಸಿ ಇರೋದ್ರಿಂದ ಯಾವುದಾದ್ರೂ ಚಮಚೆಯಿಂದ ಸಹಾಯದಿಂದ ನೀವು ಇದನ್ನು ಮಾಡ್ಕೊಳ್ಳಿ. ಕೈಯಿಂದ ಸೀದಾ ಮಾಡ್ಕೊಳಕ್ಕೆ ಹೋಗಬೇಡಿ, ನೀರು ತುಂಬ ಬಿಸಿ ಇರುತ್ತೆ. ಹಾಗಾಗಿ ನೋಡಿ ಈಗ ರೆಡಿಯಾಗಿದೆ. ಈಗ ಇದನ್ನು ಸ್ವಲ್ಪ ಸಣ್ಣದಾಗಿ ಆರ್ತಾ ಹೋಗುತ್ತೆ. ಆಗಿದ್ದಾಗ ನಾವು ಕೈಯಿಂದ ಸ್ವಲ್ಪ ನಾವೇನಿದೆ ನಾದ್ಕೊಳಕ್ಕೆ ಸ್ಟಾರ್ಟ್ ಮಾಡಬೇಕು. ಈಗ ನೀರನ್ನೆಲ್ಲ ಹಾಕ್ಕೊತಾ ಇದ್ದೀನಿ. ನೀರನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ತಾ ಹೋಗ್ತಾ ಇದ್ದೀನಿ ನೋಡಿ. ಇದೇ ರೀತಿ ನೀವು ಕೂಡ ಅಷ್ಟೇ ಈಸಿಯಾಗಿ ರೊಟ್ಟಿನ ಮನೆಯಲ್ಲೇ ಮಾಡ್ಕೋಬೋದು. ತುಂಬ ಸುಲಭವಾಗಿ ಈಸಿಯಾಗಿ ಮಾಡ್ಕೋಬೋದು ರೀ. ನೋಡಿ ಇವಾಗ ರೆಡಿ ಆಗ್ತಾಯಿದೆ. ಇದೇ ರೀತಿ ಹಿಟ್ಟನ್ನ ನೀವು ಕೂಡ ಅಷ್ಟೇ ಕೈಯಿಂದ ಕಲಿಸ್ತಾ ಹೋಗಿ. ಸ್ವಲ್ಪ ನೀರು ಬೇಕನ್ನಿಸ್ತು ಅಂದರೆ ನೀವು ನೋಡಿಕೊಂಡು ಸ್ವಲ್ಪ ನೀರನ್ನು ಚಿಮಿಡಿಸ್ಕೊತ ಹಾಕ್ಕೊಂಡು ಹೋಗಿ. ಯಾಕಂದರೆ ಜಾಸ್ತಿ ನೀರು ಹಾಕಿದ ತಕ್ಷಣ ಏನಾಗುತ್ತೆ, ಹಿಟ್ಟೇನಿದೆ ತುಂಬ ಮೃದುವಾಗ್ಬಿಡುತ್ತೆ, ಮೆತ್ತಗಾಗ್ಬಿಡುತ್ತೆ. ಅಳಕಾದಂಗೆ ಆದಂಗೆಲ್ಲ ಏನಾಗುತ್ತೆ, ರೊಟ್ಟಿಗಳು ಹರಿಯೋಕೆ ಸ್ಟಾರ್ಟ್ ಆಗುತ್ತೆ. ಹಾಗಂತ ತುಂಬ ಗಟ್ಟಿನೂ ನಾದಬಾರ್ದು. ನೋಡ್ಕೊಳ್ಳಿ, ಈ ರೀತಿ ನಾನು ಎಲ್ಲಿ ಯಾವ ರೀತಿ ನಾದ್ತಾ ಇದ್ದೀನಲ್ವ ಅದೇ ರೀತಿ ನೀವು ನೋಡ್ಕೊತ ನಾದ್ಕೊತ ಹೋಗಿ. ಜಾಸ್ತಿ ನೀರು ಬೇಡ, ಜಾಸ್ತಿ ಗಟ್ಟಿನೂ ಬೇಡ, ಬೇಕಾಗೋದಿಲ್ಲ. ಇಷ್ಟು ಒಂದು ಹದದಲ್ಲಿದ್ದರೆ ಸಾಕಾಗುತ್ತೆ. ನಿಮಗೇನಾದರೂ ಅಳುಕಾಗಿದೆ, ಜಾಸ್ತಿ ಅಳುಕಾಗಿದೆ ಅನ್ನೋ ಹಾಗಿದ್ರೆ ಸ್ವಲ್ಪ ಇನ್ನೊಂದು ಅರ್ಧ ಬೌಲಾಗುವಷ್ಟು ಹಿಟ್ಟನ್ನು ತೊಗೊಂಡಿದ್ದೀನಿ ನೋಡಿ. ನೆಕ್ಸ್ಟ್ ಬಂದುಬಿಟ್ಟು ನಾನೀಗ ನಿಮಗೆ ತೋರಿಸ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಹಿಟ್ಟನ್ನು ತೊಗೊಂಡಿದ್ದೀನಿ. ಹಾಗೆ ಒಂದು ಬೌಲಲ್ಲಿ ಬಿಳಿ ಎಳ್ಳು ಒಂದೆರಡು ಸ್ಪೂನ್ ತೊಗೊಂಡಿದ್ದೀನಿ. ಹಾಗೆ ಒಂದು ಕರಿ ಎಳ್ಳು ಕೂಡ ತೊಗೊಂಡಿದ್ದೀನಿ. ನಿಮಗೆ ಆಪ್ಷನಲ್ಲು, ಕರಿ ಎಳ್ಳು ಬೇಡ ಅನ್ನೋರು ಸ್ಕಿಪ್ ಮಾಡ್ಕೋಬೋದು, ಬರೀ ಬಿಳಿ ಎಳ್ಳನ್ನು ಕೂಡ ಯೂಸ್ ಮಾಡ್ಬೋದು. ಈ ಒಂದು ಮಕರ ಸಂಕ್ರಾಂತಿ ಹಬ್ಬಕ್ಕೆ ವರ್ಷದ ಮೊದಲನೇ ಹಬ್ಬ, ಹಾಗಾಗಿ ಇದರಲ್ಲಿ ಬಿಳಿ ಎಳ್ಳನ್ನು ಜಾಸ್ತಿ ಯೂಸ್ ಮಾಡ್ತಾರೆ. ಹಾಗೆ ನೋಡಿ, ಈ ಒಂದು ರೊಟ್ಟಿಗೆ ಏನಿದೆ ತೇವಾಂಶ ಮಾಡೋದಕ್ಕೋಸ್ಕರ ಅದು ಒಂದು ನೀರೇನಿದೆ ಅದನ್ನು ಸೈಡಿಗೆ ಇಟ್ಕೊಂಡಿದ್ದೀನಿ. ಒಂದು ಬಟ್ಟೆ ತೊಗೊಂಡಿದ್ದೀನಿ, ಕಾಟನ್ ಬಟ್ಟೆ. ಈಗ ರೊಟ್ಟಿ ಮಾಡೋ ವಿಧಾನ ಯಾವ ರೀತಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಫಸ್ಟ್ ಇಲ್ಲಿ ಒಂದು ಇಷ್ಟು ಉಳ್ಳೆಗಳನ್ನು ಮಾಡ್ಕೊಂಡು ಇಟ್ಕೋಬೇಕಾಗತ್ತೆ. ಉಂಡೆಗಳನ್ನು ನಾನಿಲ್ಲಿ ಒಂದು ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಒಂದೊಂದೇ ಉಂಡೆಗಳನ್ನು ಮಾಡ್ಕೊಂಡ್ಬಿಟ್ಟು ನಿಮಗೆ ಕೈಯಿಂದ ಉಂಡೆ ಮಾಡೋಕ್ಕೆ ಬರೋದಿಲ್ಲ ಅನ್ನೋರು ಈ ರೀತಿ ನೀವು ಕೊಂಬಣಿಗೆ ಏನಿರುತ್ತಲ್ಲ ಅದ್ರ ಮೇಲ್ಗಡೆನೆ ನೀವು ನೀಟಾಗಿ ತಿರ್ಸ್ಕೊತ ಹೋದರೆ ಉಂಡೆ ಕರೆಕ್ಟಾಗಿ ಬರುತ್ತೆ ನೋಡಿ ಈ ರೀತಿ. ಆಮೇಲೆ ಕೆಳಗಡೆ ಸ್ವಲ್ಪ ಹಿಟ್ಟು ಹಚ್ಕೋಬೇಕು.
ಹಿಟ್ಟು ಹಚ್ಕೊಂಡ್ಮೇಲೆ ಈಗ ಮೇಲ್ಗಡೆ ಭಾಗ ಏನಿದೆ ನೋಡಿ, ಮೇಲ್ಗಡೆ ಭಾಗಕ್ಕೆ ನಾನೀಗ ಕರಿ ಎಳ್ಳು ಬಿಳಿ ಎಳ್ಳು ಏನು ಮಾಡ್ಕೊಂಡಿದ್ನಲ್ವ ಅದನ್ನು ಈಗ ಇದ್ರ ಮೇಲೆ ಹಾಕ್ತಾ ಹೋಗಬೇಕಾಗುತ್ತೆ ನೋಡಿ. ಸ್ವಲ್ಪ ಸ್ವಲ್ಪ ಒತ್ಕೊಂಡ್ಬಿಟ್ಟು ಮತ್ತೆ ರೊಟ್ಟಿನ ತಟ್ಟೋಕೆ ಸ್ಟಾರ್ಟ್ ಮಾಡಬೇಕು. ಇದನ್ನು ತುಂಬ ಸುಲಭವಾಗಿ ಮಾಡ್ಕೋಬೋದು. ಎಷ್ಟೋ ಜನ ಅಂತಾರೆ ಕೈಯಿಂದ ರೊಟ್ಟಿ ಬಡಿಯೋದು ಕೈ ನೋವಾಗುತ್ತೆ ಅಂತೇಳಿ. ಏನೂ ಪ್ರಾಬ್ಲಮ್ ಇಲ್ಲ, ನೀವು ಒಂದು ಸತಿ ಟ್ರೈ ಮಾಡಿ ತುಂಬ ಸುಲಭವಾಗಿ ಮಾಡ್ಕೋಬೋದು. ಹಿಟ್ಟು ನಾದೋದ್ರ ಮೇಲೆ ಡಿಪೆಂಡ್ ಇರುತ್ತೆ. ಈಗ ನೋಡಿ, ನಾನು ಕೆಳಗಡೆ ಹಿಟ್ಟೇನು ಹಚ್ಚಿದ್ನಲ್ವ, ಈಗ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ಇದೇ ರೀತಿ ನೀವು ಈಗ ಮಿಡಿಲ್ನಾಗಿರೋದನ್ನು ಬಿಟ್ಬಿಡಬೇಕು. ಲಾಸ್ಟ್ ಎಡ್ಜಸ್ಗಳೇನು ಉಳಿದಿದೆ ನೋಡಿ, ಎಡ್ಜಸ್ ಸುತ್ತಲೂ ಏನಿದೆಯಲ್ಲ ಅಲ್ಲಿ ನಾನು ರೊಟ್ಟಿ ಬಡಿತಾ ಇರೋದು ನೋಡಿ, ಕಾಣ್ತಾ ಇದೆ ಅಲ್ವಾ. ಒಳಗಡೆ ಏನಿದೆ ಈಗ ಬಡಿಯೋಕ್ಕೆ ಹೋಗ್ಬಾರ್ದು. ಸ್ಟಾರ್ಟಿಂಗ್ ರೊಟ್ಟಿ ಏನು ತಟ್ಕೊತೀವಲ್ವ ಅದಷ್ಟೇ ಒಳಗಡೆಯಿಂದ ಮಾಡ್ಕೋಬೇಕು. ಈಗ ಏನಿದೆ ಎಲ್ಲ ಎಡ್ಜಸ್ ಕಡೆಯಿಂದನೇ ನಾವು ಈಗ ಒತ್ಕೋತ ಹೋಗಬೇಕು, ರೊಟ್ಟಿನ ಬಡ್ಕೊತ ಹೋಗಬೇಕು. ಈಗ ನೀವೇನಾದರೂ ನಿಮಗೆ ಬರ್ತಾ ಇಲ್ಲ, ಟ್ರೈ ಮಾಡಿದರೂ ಬರ್ತಾ ಇಲ್ಲ ಅನ್ನೋರು ಏನು ಮಾಡ್ಬೋದು ಅಂದರೆ, ಈಗ ಲಾಸ್ಟ್ ಎಡ್ಜಸ್ಗೆ ಏನಿದೆ ನೋಡಿ, ಈ ಒಂದು ಲಟ್ಟಣಿಗೆ ಇರುತ್ತಲ್ವ, ಲಟ್ಟಣಿಗೆಯಿಂದ ಕೂಡ ಮಾಡ್ಕೋಬೋದು. ನಾನಿಲ್ಲಿ ಕೈಯಿಂದನೇ ತಟ್ಟಿ ತೋರಿಸ್ತಾ ಇದ್ದೀನಿ ನೋಡಿ. ಈಗ ನೋಡಿ ರೊಟ್ಟಿನ ಇದೇ ರೀತಿ ನೀವು ಲಾಸ್ಟಿಗೆ ಅಷ್ಟೇ ಬಡ್ಕೊತ ಹೋಗಬೇಕಾಗುತ್ತೆ ರೊಟ್ಟಿ ಸೈಡಿಗೆ. ಇಲ್ಲಾಂದರೆ ಏನಾಗ್ಬಿಡುತ್ತೆ ಅಂತಂದರೆ ಮಿಡಿಲ್ನಾಗ ಬಡಿದ್ರೆ ರೊಟ್ಟಿ ಎಲ್ಲ ಹರಿಯೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ ಮಿಡಿಲ್ನಲ್ಲಿ. ಹಾಗಾಗಿ ಹಾಗೆ ದಪ್ಪ ಇರುತ್ತೆ, ಎಡ್ಜಸ್ ಏನಿದೆ ಹಾಗೆ ದಪ್ಪ ಉಳ್ಕೊಂಡ್ಬಿಡುತ್ತೆ. ಹಾಗಾಗಿ ನಾನು ಲಾಸ್ಟಿಗೆ ಬಡಿತಾ ಇರೋದು ರೊಟ್ಟಿನ. ಎಷ್ಟು ಸ್ಮೂತಾಗಿ ಈಸಿಯಾಗಿ ರೊಟ್ಟಿ ಬಡಿಬೋದು ನೋಡಿ, ಎಷ್ಟು ಸುಲಭವಾಗಿ ಆಯಿತು ರೊಟ್ಟಿ. ಇಷ್ಟು ತೆಳುವಾಗೇ ಇರಬೇಕಾಗತ್ತೆ, ಯಾಕಂತಂದರೆ ಇದು ನಾವು ಕಟ್ಟಿ ರೊಟ್ಟಿ ಮಾಡೋದ್ರಿಂದ ಸ್ವಲ್ಪ ರೊಟ್ಟಿ ಏನಿದೆ ತೆಳುವಾಗಿ ಬೇಕಾಗುತ್ತೆ. ಈಗ ನೋಡಿ ಸ್ನೇಹಿತರೆ, ರೊಟ್ಟಿ ರೆಡಿ ಆಗಿದೆ. ನಾನು ನಿಮ್ಗೆ ಇದನ್ನು ತೋರಿಸ್ತೀನಿ ನೋಡಿ ಯಾವ ರೀತಿ ಎತ್ಕೋಬೇಕಂತೇಳಿ. ಈಗ ನಿಮ್ಗೆ ತೋರಿಸ್ತಾ ಇದ್ದೀನಲ್ಲ, ಫಸ್ಟು ಕೆಳಗಡೆದೇನು ಎತ್ಕೊತೀವಲ್ವ, ಮೇಲ್ಗಡೆ ಭಾಗದಿಂದ ಈ ರೀತಿ ಸೇಮ್ ಮೇಲ್ಗಡೆ ಭಾಗ ಏನಿದೆ ಅದು ಕೆಳಗಡೆ ಹೋಗಬೇಕು, ಹಂಚಿನ ಕೆಳಗಡೆ ಹೋಗಬೇಕು. ರೊಟ್ಟಿಯ ಮೇಲ್ಗಡೆ ಭಾಗ ಏನಿದೆ ಅದು ಕೆಳಗಡೆ ಹೋಗುತ್ತೆ, ಕೆಳಗಡೆ ಭಾಗ ಏನಿದೆ ಮೇಲ್ಗಡೆ ಬರುತ್ತೆ, ಆಯಿತಾ. ಇದು ಒಂದು ಈಸಿ ಟ್ರಿಕ್ಕು, ನಿಮಗೆ ಐಡಿಯಾ ಬರುತ್ತೆ. ನೀವು ರೊಟ್ಟಿ ತಟ್ಟೋ ಟೈಮ್ನಲ್ಲಿ ನಿಮಗೆ ಐಡಿಯಾ ಬರುತ್ತೆ. ಇದನ್ನು ಉಲ್ಟಾ ನಾವು ಮಾಡ್ಕೊಳಕ್ಕೆ ಬರೋದಿಲ್ಲ, ಇದೇ ರೀತಿ ಮಾಡ್ಕೋಬೇಕು. ಈಗ ನೀರು ಹಚ್ಕೊಂಡ್ಬಿಟ್ಟು ನಾನಿವಾಗ ರೊಟ್ಟಿಗೆ ಎಲ್ಲ ಕಡೆ ಸವರ್ತಾ ಇದ್ದೀನಿ. ಈಗ ಒಂದು 2 ನಿಮಿಷ ಆಯ್ತಂದರೆ ಸಾಕು, ಕೆಳಗಡೆ ನೀಟಾಗಿ ಬೇಯ್ದುಬಿಡುತ್ತೆ. ಈಗ ನೋಡಿ ರೊಟ್ಟಿಯ ಹಿಂದಿನ ಭಾಗ ಆಗಿದೆ. ಇವಾಗ ಅದನ್ನು ಟರ್ನ್ ಮಾಡ್ಕೊತಾ ಇದ್ದೀನಿ. ಇವಾಗ ನೆಕ್ಸ್ಟ್ ಮೇಲ್ಗಡೆ ಭಾಗ ಬಂತು, ಕೆಳಗಡೆ ಭಾಗ ಏನಿದೆ ಈಗ ಅದು ಕೂಡ ನೀಟಾಗಿ ಬೇಯುತ್ತೆ. ಇದನ್ನು ನೀವು ಹಂಚಿನ ಮೇಲಾದರೂ ಮಾಡ್ಕೋಬೋದು, ಇಲ್ಲ ಅಂತಂದರೆ ನಿಮ್ಮ ಹತ್ರ ಒಲೆ ಇದ್ದರೆ ಒಲೆ ಮೇಲೆ ಕೂಡ ಮಾಡ್ಕೋಬೋದು. ಒಲೆ ಮೇಲೆ ಮಾಡಿದರೆ ಇನ್ನೂ ಸಖತ್ತಾಗಿರುತ್ತೆ, ಹಾಗೆ ಜಲ್ದಿ ಕಟ್ಟಿ ಕಟ್ಟಿ ಆಗಿಬಿಡುತ್ತೆ. ಕಿಚ್ಚು ತೆಗೆದಿಟ್ಟಿರ್ತೀವಿ, ಹಾಗಾಗಿ ಜಲ್ದಿ ಆಗುತ್ತೆ. ನಾ ಇಲ್ಲಿ ಒಲೆ ಮೇಲೆ ಮಾಡಿ ತೋರಿಸ್ತಾ ಇದ್ದೀನಿ ಎಷ್ಟು ಜಲ್ದಿ ಕಟ್ಟಿ ಕಟ್ಟಿ ಆಗುತ್ತೆ ಅಂತೇಳಿ. ರೊಟ್ಟಿ ಮೇನ್ ತೆಳುವಾಗಿರಬೇಕು, ತೆಳುವಾಗಿದ್ದರೆ ಜಲ್ದಿ ಕಟ್ಟಿ ಕಟ್ಟಿ ಆಗುತ್ತೆ. ಈಗ ಒಂದು ಬಟ್ಟೆ ತೊಗೊಳ್ಳಿ, ಬಟ್ಟೆಯ ಸಹಾಯದಿಂದ ಏನಿದೆ ಲಾಸ್ಟ್ ಎಡ್ಜಸ್ ಏನಿದೆ ಅಲ್ವಾ, ಎಡ್ಜಸ್ಸಿಗೆ ನೀವೇನು ಮಾಡಬೇಕಾಗತ್ತೆ ಅಂದರೆ ಸ್ವಲ್ಪ ಪ್ರೆಸ್ ಮಾಡ್ಕೋಬೇಕಾಗತ್ತೆ. ಬಟ್ಟೆಯ ಸಹಾಯದಿಂದ ಪ್ರೆಸ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಪ್ರೆಸ್ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ ಎರಡೂ ಕಡೆ ಕರೆಕ್ಟಾಗಿ ಬೇಯುತ್ತೆ. ಕಲರ್ ನೋಡಿ ಎಷ್ಟು ಚೇಂಜ್ ಆಗಿದೆ ಅಂತೇಳಿ, ಬ್ರೌನ್ ಕಲರ್ ಬರೋಕ್ಕೆ ಸ್ಟಾರ್ಟ್ ಆಗಿದೆ. ಈ ರೀತಿ ಬಂದಿದೆ ಅಂದರೆ ನಮ್ಮ ರೊಟ್ಟಿ ಕರೆಕ್ಟಾಗಿ ಬೇಯ್ದಿದೆ ಅಂತ ಅರ್ಥ.
ಈಗ ರೆಡಿಯಾಗಿರುವಂಥ ಇದನ್ನು ಒಂದು ಎರಡು ಸತಿ ಹಿಂದೆ ಮುಂದೆ ಮಾಡ್ಕೊಂಡು ಬಿಡೋಣ. ಯಾಕಂತಂದರೆ ನಮಗೆ ಇಲ್ಲಿ ಗ್ಯಾಸ್ ಕಟ್ಟೆ ಮೇಲೆ ಗ್ಯಾಸಿನ ಮೇಲ್ಗಡೆಯಿಂದಲೇ ನಾವಿಲ್ಲಿ ರೊಟ್ಟಿನ ಕಟ್ಟಿ ಮಾಡ್ಕೊಳೋದ್ರಿಂದ ಒಂದು 2 ನಿಮಿಷ ಹಾಗೆ ಬಿಡಬೇಕಾಗುತ್ತೆ. ಅಲ್ಲಿವರೆಗೆ ನಾನು ನಿಮಗೆ ಇನ್ನೊಂದು ಮಾಡಿ ತೋರಿಸ್ತೀನಿ ನೋಡಿ. ಇದು ಕೂಡ ಅಷ್ಟೇ ಸೇಮ್ ಅದೇ ರೀತಿ ಮೆಥಡು, ಏನು ಡಿಫ್ರೆನ್ಸ್ ಇರಲ್ಲ. ಒಂದು ಹೋಳನ್ನ ತೊಗೊಳ್ಳಿ, ತೊಗೊಂಡ್ಬಿಟ್ಟು ಕೆಳಗಡೆ ಹಿಟ್ಟು ಹಚ್ಕೊಳ್ಳಿ. ಹಿಟ್ಟು ಹಚ್ಕೊಂಡ್ಮೇಲೆ ಮೇಲ್ಗಡೆ ನೋಡಿ ಇದೇ ರೀತಿ. ಈಗ ಒಂದಿಷ್ಟು ನಾನು ಮೊದಲೇ ಹೇಳಿರೋಗೆ ಬಿಳಿ ಎಳ್ಳು ಮತ್ತು ಕರೆ ಎಳ್ಳು ಎರಡನ್ನೂ ತೊಗೊಂಡ್ಬಿಟ್ಟು ಪ್ರೆಸ್ ಮಾಡ್ಕೋಬೇಕಾಗುತ್ತೆ. ಮತ್ತು ಕೆಳಗಡೆ ಹಿಟ್ಟು ಹಚ್ಕೊಂಡ್ಬಿಟ್ಟು ರೊಟ್ಟಿನ ತಟ್ಟೋಕೆ ಸ್ಟಾರ್ಟ್ ಮಾಡ್ಕೊಂಬಿಡಿ. ಇಷ್ಟೇ ನೋಡಿ ಸ್ನೇಹಿತರೆ, ತುಂಬ ಸುಲಭವಾಗಿ ಈಸಿಯಾಗಿ ಮಾಡ್ಕೋಬೋದು. ಇದನ್ನು ನೀವು ಉತ್ತರ ಕರ್ನಾಟಕದ ಯಾವುದೇ ಮನೆಗೆ ಹೋಗ್ರಿ, ಕಂಪಲ್ಸರಿ ನಿಮ್ಗೆ ಸಿಕ್ಕೇ ಸಿಗುತ್ತೆ. ಈ ಒಂದು ಸಂಕ್ರಾಂತಿ ಹಬ್ಬಕ್ಕೆ ಶೇಂಗಾ ಹೋಳಿಗೆ ಆಗಿರ್ಬೋದು, ಮಾದ್ಲಿ ಆಗಿರ್ಬೋದು, ಅಥವಾ ಈ ಬಜ್ಜಿ ಪಲ್ಯ ಆಗಿರ್ಬೋದು, ಅಥವಾ ಕಾಯಿ ಪಲ್ಯಗಳಿಂದ ಮಾಡಿರುವಂಥ ಬಜ್ಜಿ ಪಲ್ಯ ಎಲ್ಲವನ್ನು ಕೂಡ ಮಾಡ್ತಾರೆ. ಅಷ್ಟೇ ಅಲ್ಲ, ಈ ಒಂದು ಸಂಕ್ರಾಂತಿ ಹಬ್ಬನ ತುಂಬ ಜೋರಾಗಿ ಮಾಡ್ತಾರೆ. ಸಜ್ಜೆ ರೊಟ್ಟಿಯಿಂದ ಹಿಡಿದು ರೊಟ್ಟಿ, ಶೇಂಗಾ ಹೋಳಿಗೆ ಎಲ್ಲವನ್ನು ಕೂಡ ಮಾಡ್ತಾರೆ. ಹಾಗೆ ನೋಡಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ನೋಡಿ, ಇವಾಗ ರೊಟ್ಟಿನ ತಟ್ಟಿ ತೋರಿಸ್ತಾ ಇದ್ದೀನಿ. ಸೇಮ್ ಅದೇ ರೀತಿಯೇ ಮಾಡ್ಕೋಬೇಕು. ಫಸ್ಟ್ನೇದು ಯಾವ ರೀತಿ ತೋರಿಸಿದ್ನಲ್ವ ಅದೇ ರೀತಿಯೇ ಮಾಡ್ಕೋಬೇಕು. ಈಗ ಇದನ್ನು ಕೂಡ ನಾನು ಹಂಚಿನ ಮೇಲೆ ಹಾಕಿಬಿಟ್ಟು ಇದನ್ನು ಖಡಕ್ ಮಾಡ್ಕೊತೀನಿ. ಈಗ ನೋಡಿ, ರೆಡಿಯಾಗಿದೆ ನಮ್ಮ ಸಜ್ಜೆ ರೊಟ್ಟಿ ಏನಿದೆ ರೆಡಿಯಾಗಿದೆ. ಇದೇ ರೀತಿ ಎಲ್ಲ ರೊಟ್ಟಿಗಳನ್ನು ಮಾಡ್ಕೋಬೋದು. ನಾನಿಲ್ಲಿ 2 ಬೌಲ್ ಹಾಕಿರೋದಕ್ಕೆ ಟೋಟಲ್ 10 ರೊಟ್ಟಿಗಳಾಗಿದ್ದಾವೆ. 10 ರೊಟ್ಟಿಗಳನ್ನು ನಾನಿಲ್ಲಿ ಮಾಡಿದ್ದು ತೋರಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ನೋಡಿ, ರೊಟ್ಟಿನ ಯಾವ ರೀತಿ ನಾನು ನಿಮಗೆ ಪ್ಲೇಟ್ನಲ್ಲಿ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಈ ಒಂದು ಉತ್ತರ ಕರ್ನಾಟಕದ ಸ್ಪೆಷಲ್ ರೊಟ್ಟಿ ಜೊತೆಗೆ ಶೇಂಗಾ ಹಿಂಡಿ ಹಾಗೆ ಸೊಪ್ಪನ್ನು ಇಟ್ಬಿಟ್ಟು ಒಂದು ಕ್ಯಾರೆಟು, ಒಂದು ಮೂಲಂಗಿ, ಒಂದೆರಡು ಈರುಳ್ಳಿ ತಪ್ಪಲೆ ಪಲ್ಯ ಎಲ್ಲವನ್ನು ಇಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ ಅಂತೇಳಿ. ಹೊಲಕ್ಕೆ ಇದನ್ನು ತೊಗೊಂಡು ಹೋಗಿ ತಿಂತಾ ಇದ್ದರೆ ವಾರೆ ವಾಹ್, ಸೂಪರಾಗಿರುತ್ತೆ.